53 ಆಗಿತ್ತು, ಮತ್ತೆ ಸಿಕ್ಕಿದೆ ಈಗ ಇಷ್ಟು ಮರಿ. ಓಕೆ, ಇವತ್ತು ಮಾರ್ಚ್ ಅಲ್ಲ, ಮಾರ್ಚ್ ತಿಂಗಳು 22ನೇ ತಾರೀಕು. ಈಗಿನ ವಾತಾವರಣದಲ್ಲಿ ನೀರಾವು ಮರಿಗಳು ತುಂಬಾ ಕಾಣಿಸ್ಕೊಂತ ಇದೆ. ಇದು ವಿಷರಹಿತ ಹಾವು, ಚಕ್ರಕ್ಕೆಲ್ಬೇಕಂತ ಕರೀತಾರೆ. ಅದ್ರಲ್ಲಿ 6 ವೆರೈಟಿ ಕಲರ್ಗಳು ಇರ್ತವೆ. ಅದು ಮರಿಗಳು ಏನಾತಂದ್ರೆ ಈಗ ಪ್ರೆಗ್ನೆಂಟ್ ಆಗಿರ್ತವೆ. ಮೊಟ್ಟೆ ಇಡಂತ ಅವಕಾಶ ಇದ್ದಾಗ ತೊಟ್ಟಿಲ್ ಬಂತು, ತೊಟ್ಟಿ ಮೇಲ್ಗಡೆ ಏನಾದ್ರು ಗ್ಯಾಪ್ ಇದ್ರೆ ಅಲ್ಲೋಗಿಡುತ್ತೆ. ಅದೊಂದು 30 ದಿವಸ ಆದ್ಮೇಲೆ ಅಲ್ಲಿ ಹೀಟು ಟೆಂಪ್ರೇಚರ್ಗೆ ಅಥವಾ ಅದು ಅದ್ರ ಮೇಲೆ ಜೊತೆಗೆ ಇರುತ್ತೆ. 30 ದಿವಸ ಆದ್ಮೇಲೆ ಮರಿಗಳೆಲ್ಲ ಹೊರಗೆ ಬರ್ತವೆ. ಬನ್ನಿ ನೋಡೋಣ.
ಯಾವ್ದು ಬರಲ್ಲಪ್ಪ.
ಬನ್ನಿ, ಏನಾಗಲ್ಲ.
23 ಮರಿಗಳನ್ನ ಹಿಡ್ದಿದ್ದಾರೆ, ನೀರಾವಿನ ಮರಿಗಳನ್ನ ಹಿಡ್ದಿದ್ದಾರೆ.
ನೀರಾವು ಮರಿ ಇದು ತೊಟ್ಟಿಯಲ್ಲಿತ್ತು, ಇನ್ನು ಕುತೂಹಲದಲ್ಲಿದ್ದಾರೆ.
ತೊಟ್ಟಿಲಿತ್ತು, ಇನ್ನು ಕುತೂಹಲದಲ್ಲಿದ್ದಾರೆ.
ಅದನ್ನ ಸ್ವಲ್ಪ ಅದಕ್ಕೆ ಬೇರೆ ಕಡೆ ಹೋಗೋದಿದೆ, ಹಂಗಾಗಿ ಅದು ಮುಗ್ಸ್ಕೊಂಬಂದ್ ಮತ್ತೆ ನೋಡ್ತೀನಿ.
ಮುಗ್ಸ್ಕೊಂಬಂದ್ ಮತ್ ನೋಡ್ತಾರಂತೆ. ಸ್ನೇಕ್ ಕಿರಣ್ ಅವ್ರು ಮತ್ತು ಅವ್ರ ಫ್ರೆಂಡಿಗೆ ತುಂಬಾ thanks.
ಇದು ಯಾವ ಏರಿಯಾ ಮೇಡಮ್? ಯಾವ ಏರಿಯಾ ಮೇಡಮ್?
ಕಾಶಿಪುರ ಕುವೆಂಪು ಬಡಾವಣೆ.
Snake Kiran Shivamogga. ವಿನೋದ್ನವ್ರದ್ದು ಮರಿ ಹಾಕಿದೆ ಅಂತ ಕರೆದ್ರು, ಬಂದಿದ್ದೀನಿ. ನೋಡಿ ನೋಡಿ ಎಷ್ಟು ಮರಿದಾವಲ್ಲಮ್ಮ. ಸ್ನೇಕ್ ಕಿರಣ್ ಶಿವಮೊಗ್ಗ. ಎಷ್ಟು ಅಲ್ಲೋದು ಬಂಗಾರು, ಕಂದ ಮಗ, ಕಂದಮ್ಮ, ಕಂದಮ್ಮ, ಕಂದಪಟ. ವಿಷರಹಿತ ಹಾವು, water snake, snake Kiran Shivamogga. ಎಲ್ಲ ಕಡೆನೂ ತೊಟ್ಟಿಯಲ್ಲಿ ಮೊಟ್ಟೆ ಇಟ್ಟಿದ ಮೇಲೆ ಮರಿಗಳಾಗ್ತಾ ಇದ್ದಾವೆ. ಹಾಗಾಗಿ ಚರಂಡಿ ಆಗಿರ್ಬೋದು, ಬಿಲ ಆಗಿರ್ಬೋದು, ಪೊಟ್ರೆಗಳಾಗಿರ್ಬೋದು, ಕಲ್ಲಿನ ಪೊಟ್ರೆಗಳಲ್ಲಿ ಸೈಡಿಗೆ ಆಗಿರ್ಬೋದು, ಎಲ್ಲೇ ಈ ಥರ ಕಂಡ್ರು ಫೋನ್ ಮಾಡಿ, ಹಿಡಿಬೇಡಿ, ಒಗಸ್ಬೇಡಿ, ತೊಂದರೆ ಕೊಡಬೇಡಿ, ಹೊಡೆದಾಕ್ಬೇಡಿ. ಆ ಭಗವಂತ ಎಲ್ಲರಿಗೂ ಈ ಧೈರ್ಯ ಕೊಡಲಿ, ನೆಮ್ಮದಿ ಕೊಡಲಿ, ಶಾಂತಿ ಕೊಡಲಿ. ಹಾವುಗಳು ವನ್ಯಜೀವಿಗಳ ಪ್ರಾಣಿಗಳನ್ನು ರಕ್ಷಣೆ ಮಾಡಿ. Thank you. ನೀರು ಹಾವಿನ ಮರಿಗಳು ಕಾಣಿಸ್ಕೊಂಡಿದೆ ವಿನೋದ್ನಗರ. ಇಲ್ಲೊಂದು ಸೆಟ್ಟು, ಇಲ್ಲೊಂದು ಸೆಟ್ಟು, ಇಲ್ಲೊಂದು ಸೆಟ್ಟು.
ಒಳ್ಳೆ ರೀತಿಯಲ್ಲಿ ಸಾಯಿಸಬೇಡಿ, ಒಳ್ಳೆ ರೀತಿಯಲ್ಲಿ ನನ್ನ ರಕ್ಷಣೆ ಮಾಡೋಂಥ ಅವಕಾಶ ಮಾಡಿಕೊಡಿ. ಎಲ್ಲ ಕುಟುಂಬಕ್ಕೂ ನೀರಿನ ವಾತಾವರಣದಲ್ಲಿ ಹೆಚ್ಚಾಗಿ ಚೇಂಬರು, ಚರಂಡಿಗಳಲ್ಲಿ, ತೊಟ್ಟಿಗಳಲ್ಲಿ ಮರಿ ಮೊಟ್ಟೆ ಇಟ್ಟಿದ ಮೇಲೆ ಮರಿ ಆಗ್ತಾ ಇದ್ದಾವೆ. ಹಾಗಾಗಿ ಎಲ್ಲೇ ಕಂಡ್ರೆ ಅದನ್ನು ರಕ್ಷಣೆ ಮಾಡೋಂಥ ಅವಕಾಶ ಮಾಡಿಕೊಡಲಿ. ಭಗವಂತ ಎಲ್ಲರಿಗೂ ಆ ನೆಮ್ಮದಿ ಶಕ್ತಿ ಯಾವಾಗಲೂ ಕೊಡಲಿ. ವನ್ಯಜೀವಿ ಪ್ರಾಣಿಗಳನ್ನು.
50 ಇರ್ಬೋದು, 50.
50 ಬಾಬಾ ಯಾರು ಬಂದಿರ ಹಿಡಿಯೋಕ್ಕೆ?
ನಮ್ಮ ಪ್ರಖ್ಯಾತ ಸ್ನೇಕ್ ಕಿರಣ್ ಅವ್ರು ಬಂದಿದ್ದಾರೆ ಸರ್, ಶಿವಮೊಗ್ಗದ ಪ್ರಖ್ಯಾತ ಸ್ನೇಕ್ ಸರ್.
ಯಾವ ತಿಂಗಳಿದು? ಯಾವ ಡೇಟು? ಯಾವ ತಿಂಗಳಿದು?
ಇವತ್ತು 22ನೇ ತಾರೀಕು ಮಾರ್ಚ್ ತಿಂಗಳು, 25ನೇ
ಹಾಂ, ಮಾರ್ಚಲ್ಲಿ ನಮ್ಮ ಅಂತ ಕರೀತಾರೆ. ಮೊಟ್ಟೆ ಇಲ್ಲಿ ನೀರಲ್ಲಿ ಇಡೋಕ್ಕಾಗಲ್ಲ, ಎಲ್ಲೋ ಕಲ್ಲಲ್ಲೋ ಅಥವಾ ಎಲ್ಲರ ಸಂಧಿ ಮೂಲೆಯಲ್ಲಿ ಬಂದು ಇಟ್ಟಿರುತ್ತೆ. ಪರಿಸ್ಥಿತಿ ಹಿಡಿಯೋ ಅವಕಾಶ ಈ ಮನೆಯವ್ರು ಮಾಡಿಕೊಟ್ಟಿದ್ದಾರೆ. ಇದು ಈ ವಾರದಲ್ಲಿ ಎರಡನೇ ಬಾರಿ ಸಿಕ್ಕಿರೋದು. ಮೊನ್ನೆ ಒಂದ್ಸಾರಿ ಸಿಕ್ಕಿತ್ತು ಸಣ್ಣ ಸಣ್ಣ ಮರಿ, ಒಂದು ದಿವಸ 2 ಸಿಕ್ತು, 4 ಸಿಕ್ತು, ಒಂದು 18 22 ತನಕ ಸಿಕ್ಕಿತ್ತು ಅಂದಾಜು. ಈಗ ಇನ್ನೊಬ್ಬರ ಮೇಲೆ 2 ಸಿಕ್ಕಿತ್ತು ಹೋದ ವಾರದಲ್ಲಿ. ಈಗ ನೋಡಿದ್ರೆ ಇಲ್ಲಿ ಸುಮಾರು ಮರಿಗಳು ಸಿಕ್ಕಿದಾವೆ. ಏರ್ಸೋದೇ ಒಂದು ಕೆಲಸ. ಓಕೆ, ನೋಡೋಣ ಒಂದು ನಿಮಿಷ. ನೀವೇನು ಭಯ ಪಡ್ಬಿಡಿ, ಹಂಗೆ ಇಟ್ಕೊಳ್ಳಿ ಸರ್ ಒಂದು ಸೆಕೆಂಡ್. ಇದು ಮೀನಿಂದು ಇದ್ದಿದೆಯಲ್ಲ, ಆ ಥರದ್ದು ಏನಾದ್ರು ಇದೆಯಾ? ಇಲ್ಲ. ಹಂಗೆ ದೂರ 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 ಹೋಗಿ. ಮರಿಗಳು ಎಷ್ಟು ವೆರೈಟಿ ಇದಾವೆ ಮರಿಗಳು. ಬಾರ ಬಾರ ಬಾರ, ಮುಂದೆ ಹತ್ರ ಬನ್ನಿ. ನೋಡಿ, ಇನ್ನೂ ಮರಿಗಳಿದ್ದಾವೆ. ಎಷ್ಟು ಮರಿಗಳು ಎಲ್ಲ ಸಂಧಿ ಮೂಲೆ ಗ್ಯಾಪ್ ಇದ್ರು ಸೇರ್ಕೊಂಡ್ಬಿಡ್ತವೆ. ತಾಯಿ ಪ್ರೆಗ್ನೆಂಟ್ ಇರುತ್ತೆ, ಅದ್ರ ಜೊತೆ ಮರಿ ಹಾಕಿದ. ನೋಡೋಣ ಅಂಶ. ಹಾಂ, ಓಕೆ, ಮೇಲೆ ತಿಳಿದೆ. ಈ ಥರ ಕಂಡ್ರೆ ಯಾರು ಹಿಡಿಯಕ್ಕೆ ಹೋಗ್ಬೇಡಿ. ಹಾಂ, ದೇವ್ರು ಒಳ್ಳೇದು ಮಾಡಲಿ. ಈ ಕುಟುಂಬದವ್ರಿಗೆ ಎಷ್ಟಿದೆ ಹಾವು ಅಂತ ಗೊತ್ತಿಲ್ಲ ಇನ್ನು ಮರಿಗಳು. ಹೌದಾ? ನೋಡೋಣ ಅಂಶ.
ಅರಿಶಿನ ಇದೆ ನೋಡಮ್ಮ, ಕಲರ್ ಎಷ್ಟು ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ ಅಂತ ನೀವೇ ಹೇಳ್ಬೇಕಾದ್ರೆ.
ನೋಡಿ, ಇಷ್ಟು ಕಲರ್ ಅರಿಶಿನ ಇದೆ. ಹೌದಾ? ಅರಿಶಿನ ಸಿಗದೆ ಕಮ್ಮಿ ಕಣಮ್ಮ ಈ ಕಲರಲ್ಲಿ.
ಹಾ, ನೀರಾವಲಿ.
ಮತ್ತೆ ಅರಿಶಿನ ಇದೆ ನೋಡಿ, ಸಿಕ್ಕಿದೆ ಬೇರೆ ಕಲರ್ಗಳು.
ನಿನ್ನೆ ಒಂದು ವೈಟ್ ಕಲರ್ ಒಂದಿತ್ತು.
ಹಾ ನೋಡಿ, ಎಷ್ಟು ಅರಿಶಿನ ಇದೆ. ಸ್ಪೆಷಲ್ ಸ್ನೇಕ್ ಇದು, 50ನೇದು. ಹೌದಾ? ನೋಡಿ ಹೆಂಗಿದೆ,
ನಾಯಿ ಇದು ಬಾಯಿ ತೆಗೆದ್ ನೋಡ್ರಿ, ಹೆಂಗ್ ತೆಗಿತಾ ಇದೆ ನನ್ನ ನಾಲಿಗೆ.
ಅರಿಶಿನ ಇದೆ, ಫುಲ್ ಅರಿಶಿನ ಇಲ್ಲ ನೋಡು, ನೀರಾವಲ್ಲ ಅರಿಶಿನ. ಓಕೆ, ಇದೇ ವಿಶೇಷ, ಸರಿನಾ? ಈಗ ಹಾ
39, 39,
39,
ಹಾ
40.
40,
ಹಾ
41, 42,
ಹಾ
ಓ, ಇವನು ಎಣಿಸ್ತಿದಾನ?
42, 4,
ಇದ್ರ ಕೌಂಟ್ ಐತೆ ಬೇಡ ನೋಡೋಣ. ಏ 44 ಆಗಿದ್ದ.
ಅದಕ್ಕೆ ಸುಮ್ಮನೆ ಕರೆಕ್ಟಾಗಿ ಲೆಕ್ಕ, ಅದು ಮಿಸ್ಟೇಕ್ ಆಗತ್ತೆ ಯಾವಾಗಲೂ.
45,
45? ಬಾರ ಕಂದ ಪುಟ. ಓಕೆ, ಇನ್ನೊಂದಿದೆ ಅಡಿಗಡೆ ಇದೆಯಲ್ಲಪ್ಪ. ಬಕೆಟ್ ಹತ್ರ.
ಎಷ್ಟಾಯ್ತಪ್ಪಿ?
63.
63.
ಇನ್ನು ಇಷ್ಟಿರ್ಲಿ, ಸಂಜೆ ತನಕ ಇರುತ್ತೆ, ಅದೇನು ಬಿಡಲ್ಲ. ಸೋಮಿನ ಕೊಪ್ಪ ಹೋಗೋ ರೋಡ್ ಇದೆಯಲ್ಲಪ್ಪ, ಅಲ್ಲೇ ಇದ್ದೀನಿ ಮನೆ ಹತ್ರನೇ.
ಅವಳು ಎದ್ರಕೊಂಡ, ನೀವು ಎದ್ರಕೊಂತೀರಲ್ಲ.
ಅವಳೇ ಧೈರ್ಯದಿಂದ ನಿಂತ್ಕೊಂಡ್ಬಿಟ್ಟಿದಾಳೆ.
ನೋಡಲಿ, ವಿಡಿಯೋ ಮಾಡೋದು ಮೇಲೆ ಮೇಲೆ
ಬೈ ಕಡೆ. ಅಷ್ಟೇ ಇರೋದ? ಅಲ್ಲ, ಅಷ್ಟು ಹಿಡಿದ್ರೆ ಕ್ಲೀನ್ ಮಾಡ್ಬೇಕು ಚೆನ್ನಾಗಿ.
ನೋಡಲ್ಲ, ಅರ್ಶಿನ ಇದರಲ್ಲಿ.